ಭಾರಿ ಮಳೆಯಿಂದಾಗಿ ಜಿಲ್ಲೆಯಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದ್ದು, chincholi ತಾಲೂಕಿನ ಬೆನಕನಹಳ್ಳಿ ಗ್ರಾಮದ ಮನೆಗಳಿಗೆ ನೀರು ನುಗ್ಗಿರುವ ಘಟನೆ ನಡೆದದ್ದು. ಗ್ರಾಮಕ್ಕೆ ಜೆಡಿಎಸ್ ಪಕ್ಷದ ಮುಖಂಡ ಬಾಲರಾಜ್ ಗುತ್ತೇದಾರ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡ ಜೆಕೆ ಪಾಟೀಲ್ ಭೇಟಿ ನೀಡಿ ಜನರಿಗೆ ಧೈರ್ಯ ಹೇಳಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದ ಬಾಲರಾಜ್ ಗುತ್ತೇದಾರ್ ಅವರು ಮಾತನಾಡಿ, ನಿರಂತರವಾಗಿ ಸುರಿದ ಭಾರಿ ಮಳೆಯ ಪರಿಣಾಮ ಗ್ರಾಮದ ಹೊಸ ಬಡಾವಣೆಯ ಮನೆಗಳು ಜಲಾವೃತವಾಗಿದ್ದು, ಹಲವು ಮನೆಗಳಲ್ಲಿ ನೀರು ನುಗ್ಗಿದ ಪರಿಣಾಮ ದವಸ ಧಾನ್ಯಗಳು ಹಾಳಾಗಿವೆ. ಕಳೆದ 5-6 ವರ್ಷಗಳಿಂದ ಮಳೆ ಬಂದ್ರೆ ಸಾಕು ಗ್ರಾಮದಲ್ಲಿರುವ ಜನರು ಆತಂಕದಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಮಳೆ ಹಾನಿ, ಬೆಳೆ ಹಾನಿ, ದಿನನಿತ್ಯ ಬಳಸುವ ವಸ್ತುಗಳು ಹಾನಿಯಿಂದ ಬೇಸತ್ತು ಹೋಗಿದ್ದಾರೆ. ಅಲ್ಲದೆ ಕಳೆದೆರಡು ವರ್ಷಗಳಿಂದ ಯಾವುದೇ ಪರಿಹಾರ ಕೂಡ ನೀಡುತ್ತಿಲ್ಲ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದು, ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಮಳೆಯಿಂದ ನಷ್ಟವಾಗಿರುವ ಸಾಮಗ್ರಿಗಳಿಗೆ ಪರಿಹಾರ ನೀಡಬೇಕು. ಪ್ರತಿ ಬಾರಿ ಹೆಚ್ಚಿನ ಮಳೆ ಬಂದ್ರೆ ಗ್ರಾಮದ ಹೊಸ ಬಡಾವಣೆಯ ಮನೆಗಳು ಜಲಾವೃತವಾಗುತ್ತಿದ್ದು, ಮುಂದೆ ಈ ರೀತಿ ಆಗದಂತೆ ಇದಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂದು ಆಗ್ರಹಿಸಿದರು.
ನಮಸ್ಕಾರ. ಇವತ್ತು ಬೆನಕನಹಳ್ಳಿ ಗ್ರಾಮದಲ್ಲಿ ನಾನು ಬಾಲರಾಜ್ ಗುತ್ತೇದಾರ್ ಮತ್ತು ಶಿವಕುಮಾರ್ ಪಾಟೀಲ್ GK ಗೌಡರು ಜೊತೆಗೂಡಿ ಇವತ್ತು ನಾವು ಈ ಗ್ರಾಮದ ಪರಿಸ್ಥಿತಿಯನ್ನು ವೀಕ್ಷಣೆ ಮಾಡಲು ಬಂದಿದ್ದೀವಿ. ಮಳೆಗಾಲ ಬಂದಂಥ ಸಮಯದಲ್ಲಿ ಈಗ ನಮ್ಮ ಮಧ್ಯದಲ್ಲಿ ಅಶೋಕ್ ಗುತ್ತೇದಾರ್ ಅವರ ಮನೆಯವರಿದ್ದಾರೆ. ಇವತ್ತು ಅವ್ರು ಹೇಳ್ತಾ ಇದ್ದಾರೆ, ಪ್ರತಿ ಗ್ರಾಮದಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಸಂಪೂರ್ಣ ನಮ್ಮ ಮನೆಗಳನ್ನು ನೀರಲ್ಲಿ ಮುಳುಗೋಗ್ತಾ ಇದೆ ಮತ್ತು ಹೈನುಗಾರಿಕೆನೂ ಕೂಡ ಮಾಡ್ತಾ ಇದ್ದೀವಿ. ಸಂಪೂರ್ಣವಾಗಿ ಇವತ್ತು ಜಾನುವಾರಿಗಾಗಲಿ, ಇವತ್ತು ಇಲ್ಲಿದ್ದಂಥ ಮಕ್ಕಳಿಗಾಗಲಿ, ಹಿರಿಯರಿಗಾಗಲಿ ಪೂರ ಮಚ್ಚರ್ ಕಾಟ ಮತ್ತು ಅನೇಕ ರೋಗಗಳಿಂದ ಇಲ್ಲಿನ ಗ್ರಾಮಸ್ಥರು ಬಳಲ್ತಾ ಇದ್ದಾರೆ. ಯಾಕಂದ್ರೆ ಕಾರಣ ಅಂದ್ರೆ ಮಳೆಗಾಲ ಸಮಯದಲ್ಲಿ ನೀರಿನ ಒಂದು ಒಳಚರಂಡಿಯ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಇವತ್ತು ಸರ್ಕಾರ ಈ ಕಡೆ ಗಮನಕ್ಕೆ ಕೊಡಲ್ಲ, ಅವರಲ್ಲಿ ಸಮಯ ಇಲ್ಲ. ಯಾಕಂದ್ರೆ ಪಾಪ ಮಂತ್ರಿಯಾಗಿ ಅವ್ರು ಭಾಳ ಬ್ಯುಸಿಯಾಗಿದ್ದಾರೆ. ಈ ಗ್ರಾಮಕ್ಕೆ ಮತ್ತು ಓಟ್ ಪಡೆದ ಮೇಲೆ ಇವತ್ತು ಹೆಚ್ಚಿನ ರೂಪದಲ್ಲಿ ಓಟ್ ಪಡೆದಿದ್ದಾರೆ ಮತ್ತು ಇವ್ರ ಕಷ್ಟ ಸುಖದಲ್ಲಿ ಭಾಗಿಯಾಗೋರು ಯಾರು ಅಂತ ನಾನಿವತ್ತು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೀನಿ ಮತ್ತು ಗೆದ್ದಂಥ ಶಾಸಕರು ಮಂತ್ರಿಗಳಿಗೂ ಕೂಡ ಇವತ್ತು ಪ್ರಶ್ನೆ ಮಾಡೋಕ್ಕೆ ಬಯಸ್ತಾ ಇದ್ದೀನಿ. ಈ ಪರಿಸ್ಥಿತಿ ಆದರೆ ಇದು ಒಂದೇ ಗ್ರಾಮ ಅಂತಲ್ಲ, ಸಂಪೂರ್ಣ ಸೇಡಂ ತಾಲೂಕಿನಲ್ಲಿ ಹಲವಾರು ಹಳ್ಳಿಗಳಲ್ಲಿ ಇದೇ ಪರಿಸ್ಥಿತಿ ಆಗಿದೆ. ಕೆಲವೊಂದು ಗ್ರಾಮದಲ್ಲೇ ಗ್ರಾಮ ಗ್ರಾಮನೇ ಪೂರಾನೇ ಶಿಫ್ಟ್ ಮಾಡೋಂಥ ಪರಿಸ್ಥಿತಿನೂ ಕೂಡ ಇದೆ ಮಳೆಗಾಲ ಸಮಯದಲ್ಲಿ. ಇನ್ನು ಮುಂದಿನ ದಿನಮಾನದಲ್ಲಿ ಇದೇ ಥರ ಮುಂದುವರೆದ್ರೆ ಯಾವ ಥರ ಈ ತಾಲೂಕಿನ ಅಭಿವೃದ್ಧಿ, ಅವರು ನಾಲ್ಕು ನಾಲ್ಕು ಸಲ ಗೆದ್ದು ಎರಡೆರಡು ಸಲ ಮಂತ್ರಿಯಾಗಿ ನೀವು ಏನು ಮಾಡಿದ್ರಿ ಕೆಲಸ ಅಂತೇಳಿ ಇಲ್ಲಿನ ಗ್ರಾಮಸ್ಥರು ಪ್ರಶ್ನೆ ಆಗಿದೆ. ಅದಕ್ಕಾಗಿಯೇ ಇವತ್ತು ನಮ್ಮ ಅಳುವು ಮತ್ತು ಕೂಗಿಗೆ ಯಾರು ಕೂಡ ಬರ್ತಾ ಇಲ್ಲ ಅಂತ ಹೇಳಿದಾಗ, ಕರೆ ಮಾಡಿದಾಗ ನಾವು ಶೀಘ್ರದಲ್ಲಿ ಇಲ್ಲಿ ಬಂದು ಇದ್ರ ಬಗ್ಗೆ ನಾವು ಪರಿಶೀಲನೆ ಮಾಡಿ ಅಧಿಕಾರಿಗಳಿಗೂ ಕೂಡ ಏನು ಮಾಡಬೇಕು, PWD ಇಲಾಖೆ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಯಾವುದೇ ಒಂದು ವ್ಯವಸ್ಥೆಗೆ ನಾವು ಕೂಡ ಸರ್ಕಾರಕ್ಕೆ ಏನೆಲ್ಲ ನೀವು ಮಾಡ್ಬೋದು, ಯಾಕೆ ಮಾಡ್ತಾ ಇಲ್ಲ ಅಂತ ಪ್ರಶ್ನೆ ಕೇಳಲು ಇವತ್ತು ನಾವು ಮತ್ತು ಹಿರಿಯರಾದ ನಮ್ಮ ಜಿ.ಕೆ. ಪಾಟೀಲ್ ಸಾಹೇಬರು ಇವತ್ತು ಖಂಡಿತವಾಗಿ ನಾವು ಇದ್ರ ಬಗ್ಗೆ ಆಗ್ರಹ ಮಾಡ್ತೀವಿ. ಮತ್ತು ಈ ಮುಂದಿನ ದಿನಮಾನದಲ್ಲಿ ಇದೇ ಥರ ಮುಂದುವರೆದರೆ ಖಂಡಿತವಾಗಿ ನಾವು ಉಗ್ರವಾದ ಪ್ರತಿಭಟನೆ ಗ್ರಾಮದ ಮೂಲಕ ಅಷ್ಟೇ ಅಲ್ಲ, ಸೇಡಂ ತಾಲೂಕಿನ ಸಂಪೂರ್ಣ ಇದೇ ಥರ ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ಯಾವ ಯಾವ ರೀತಿ ಪರಿಸ್ಥಿತಿ ಇದೆ, ಇಂಥವೆಲ್ಲ ವಿಷಯಗಳನ್ನು ಮನದಲ್ಲಿಟ್ಟುಕೊಂಡು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗತ್ತೆ. ರೈತರಿಗೆ ಈಗಾಗಲೇ ಹಲವಾರು ಇವತ್ತು ಮಳೆಗಳಿಂದ ಇವತ್ತು ಸಂಪೂರ್ಣ ಬೆಳೆ ಹಾನಿಯಾಗಿದೆ. ಬೆಳೆ ವಿಮೆನೂ ಕೂಡ ನೋಡ್ತಾ ಇದ್ರಿ, ಬರೀ 500, 600, 700 ಇಷ್ಟೇ ರೂಪಾಯಿ ಬರ್ತಾ ಇದೆ. ಕೆಳದ ಸರ್ಕಾರದಲ್ಲಿ ಯಾಕೆ ಹೆಚ್ಚು ಬಂತು, ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾಕೆ ಹೆಚ್ಚು ಬರ್ತಾ ಇಲ್ಲ ಅಂತ ಪ್ರಶ್ನೆ ನಮ್ಮದಾಗಿದೆ. ಇವತ್ತು ವಿರೋಧ ಪಕ್ಷದಲ್ಲಿ ಇದೀವಿ ಅಂತ ಟೀಕೆ ಟಿಪ್ಪಣಿ ಮಾಡ್ತಾ ಇಲ್ಲ. ನೀವು ಮಾಡಿದ್ದ ಕೊಡುಗೆ ಏನಿದೆ ಸ್ವಾಮಿ? ನಾನು ಮಾಡಿದಂಥ ಡೆವಲಪ್ಮೆಂಟು ಯಾರು ಮಾಡಿಲ್ಲ ಕರ್ನಾಟಕದಲ್ಲಿ ಅಂತ ಇಲ್ಲಿನ ಮಂತ್ರಿಗಳು ಹೇಳ್ತಾರೆ. ಆ ಮಂತ್ರಿಗಳಿಗೆ ನಾವು ಕೆಲವೊಂದು ವಿಡಿಯೋಗಳು ಹಾಕ್ತೀವಿ, ತಾವು ದಯಮಾಡಿ ಆ ವಿಡಿಯೋಗಳನ್ನು ತೋರಿಸ್ರಿ, ಏನು ಡೆವಲಪ್ಮೆಂಟ್ ಮಾಡಿದ್ರು ಅಂತೇಳಿ ಜನರಿಗೆ ಅವರು ಉತ್ತರ ಕೊಡಲಿ. ಯಾಕೆ ಈ ಮಾತಾಡ್ತಾ ಇದ್ದೀನಿ ಅಂದ್ರೆ, ಪೂರಾ ಇಂಥವು ಗ್ರಾಮಗಳಿಗೆ ಇವತ್ತು ನಾವು ನೋಡಿದೀವಿ, ಕಾಲರಾ, ಮಲೇರಿಯಾ, ಡೆಂಗೂಯಿಂದ ಅನೇಕ ಜನರು ಕೂಡ ಸಾವಿಗೀಡಾಗಿದ್ದಾರೆ. ಅದು ಸೇಡಂ ತಾಲೂಕಿನವರೇ. ಕಳೆದ 2-3 ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ. ಈಗ ಗೆದ್ದ ಮೇಲೂ ಕೂಡ ಇಲ್ಲಿ ಯಾರು ಮುಖ ತೋರಿಸ್ತಾ ಇಲ್ಲ. ಈಗ ಈ ಗ್ರಾಮಕ್ಕೆ ನ್ಯಾಯ ಕೊಡಿಸಲ್ಲಿ ನಾವು ಕೂಡ ಮುಂದಾಗ್ತೀವಿ ಅವ್ರ ಜೊತೆ ಅಂತೇಳಿ ಇವತ್ತು ಕೈ ಜೋಡಿಸಲು ನಾವು ಬಂದಿದ್ದೀವಿ.
ಹಲವಾರು ವರ್ಷಗಳಿಂದ ಮಳೆಯಾದಾಗ ಈ ಭಾಗದ ಎಲ್ಲ ಮನೆಗಳು ಮತ್ತು ಶಾಲೆ ಮತ್ತು ದೇವಸ್ಥಾನಗಳು ಎಲ್ಲ ನೀರಲ್ಲಿ ಮುಳುಗುವಂತ ಆಗ್ತಾ ಇದೆ. ಯಾಕಂದ್ರೆ ಮೊನ್ನೆ ಆಗಿರ್ತಕ್ಕಂಥ ಮಳೆಗೆ 4-5 ದಿನ ಇಲ್ಲಿ ನೀರು ತುಂಬಿ ಜನರಿಗೆ ಎಲ್ಲ ಅಸ್ತವ್ಯಸ್ತ ಆಗಿ ಇವತ್ತು ದನ ಕರುಗಳನ್ನ ಅಲ್ಲಲ್ಲಿ ಬಿಟ್ಟು ಓಡಿಸುವಂತ ಕೆಲಸ ಕೂಡ ಆಗಿದೆ. ಇವತ್ತು ಅವರಿಗೆ ಪರಿಹಾರ ಕೊಡುವುದಾಗ್ಲಿ ಮತ್ತು ತಾಲೂಕು ಆಡಳಿತವಾಗ್ಲಿ ಮತ್ತು ಶಾಸಕರು ಮತ್ತು ನಮ್ಮ ಇಲ್ಲಿರ್ತಕ್ಕಂಥ ಸಚಿವರು ಇತ್ತ ಕಡೆ ಗಮನ ಕೊಡ್ಲಾರ್ದೆ ಅವರು ಅವರವರ ಇದರಲ್ಲೇ ಬ್ಯುಸಿಯಾಗಿದ್ದಾರೆ. ಇವತ್ತ ಅವರೆಲ್ಲರಿಗೂ ಪರಿಹಾರ ಕೊಡುವಂತ ವ್ಯವಸ್ಥೆ ಕೂಡ ಮಾಡಬೇಕು ಇವತ್ತ. ಯಾಕಂದ್ರೆ ಹಿಂದಿನ ಸರ್ಕಾರ ಇದ್ದಾಗ ನಾವೆಲ್ಲ ಪರಿಹಾರ ಕೊಡಿಸುವಂತ ವ್ಯವಸ್ಥೆ ನಾವು ಮಾಡಿದ್ದೆವು. ಇವಾಗ ನೋಡ್ಬೋದು, ಬೆಳೆ ಹಾನಿಯಾಗಿದೆ ಮತ್ತು ಬೇರೆ ಬೇರೆ ಎಲ್ಲಾ ರೀತಿಯ ಹಾನಿಗಳಾಗಿವೆ. ಈಗ ಮನೆಗಳು.
ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. ಜೀವ super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number 9380736005ಗೆ ಸಂಪರ್ಕಿಸಿ.